ಒಬ್ಬರು ಬಂದು ಯಮಪಾಶದಿಂದ ಎಸ್ಕೇಪ್ ಮಾಡ್ಬೋದು, ಆದರೆ ಕರ್ಮದಿಂದ ಮಾತ್ರ ಎಸ್ಕೇಪ್ ಮಾಡೋಕ್ಕಾಗಲ್ಲ.
ಓಕೆ.
ಅದು ಅವರೇ ಅನುಭವಿಸ್ಬೇಕು. 9 ನವಗ್ರಹಸ್ ಇದೆ, ನವರಾತ್ರಿ ಇದೆ, ನವಶಕ್ತಿಗಳಿದೆ.
ಓಕೆ.
7 and 9 is mystic number and spiritual number. It is very important.
Okay.
7 ಏನಕ್ಕೆ important? Because we are the seventh loka of the Urdhva Loka groups.
Okay.
ಭೂಲೋಕ ಮಿಕ್ಕಿದ್ ಗೊತ್ತಲ್ಲ, ಹೇಳಿದ್ದೀನಿ ಆಲ್ರೆಡಿ ನಾನು. ಭೂಲೋಕ, ಭೂಲೋಕ, ಸುವರ್ಲೋಕ, ಜನಲೋಕ ಅಂತ ಹೇಳಿದ್ದೀನಿ. ಸೊ ಅದಕ್ಕೆ ನಮಗೆ ಸಪ್ತಋಷಿಸು, ಸಪ್ತ ಪರ್ವತ, ಸಪ್ತ ಸಾಗರ, ಸಪ್ತ ರಾಗಾಸು ಎಲ್ಲ ಬರ್ತದೆ. 7 ಆಯಿತಾ?
ಸಮುದ್ರ.
ಎಲ್ಲ. ಇವಾಗ 9 is another important number. ನೀವು ಏನೇ ತಗೊಳ್ಳಿ ಈ ಬ್ರಹ್ಮಾಂಡದಲ್ಲಿ 9 is very important. For example ನೋಡಿ, 108 ಅಂತೀವಿ. 108, 8 + 1 is 9. ಅದು ಹೆಂಗೆ ಬಂತು? There are 27 nakshatras. Each nakshatra has got 4 padas. 4 into 27 is 108.
Okay.
8 + 1 is 9.
9.
27 nakshatra, 7 + 2 is 9.
ಓ.
ಆ ಥರ. ಆಮೇಲೆ ನಮ್ಮಲ್ಲಿ 9 ಬಾಡೀಸ್ ಇದೆ, 9 ಎಕ್ಸಿಟ್ಸ್ ಇದೆ ನಮ್ಮಲ್ಲಿ.
ಓಕೆ.
ಲೆಕ್ಕ ಮಾಡ್ಕೊಳ್ಳಿ ನೀವೇ. 9 ನವಗ್ರಹಸ್ ಇದೆ, ನವರಾತ್ರಿ ಇದೆ, ನವಶಕ್ತಿಗಳಿದ್ದಾರೆ.
ಓಕೆ.
ಆಮೇಲೆ ಒಂದು ಚತುರ್ಯುಗ is 51,840 years. ಅದನ್ನು ಕೂಡಿದ್ರೆ it comes to 9.
Okay. 9 planets.
9 planets, ನವಗ್ರಹಗಳು, ನವಶಕ್ತಿಗಳು, ನವರಾತ್ರಿ.
ಹೌದು. ಹ್ಮ್ ಹ್ಮ್
And delivery is also 9 months.
ಹೌದು.
ರಫ್ಲಿ 9 months, 9 ಇದು ಹೋಗ್ತದೆ.
ಓಕೆ.
ಆ್ಯಂಡ್ ಒಂದು ಚತುರ್ಯುಗ ಬಂದ್ಬಿಟ್ಟು 51,840 years. ಅದು ಕೂಡಿದ್ರೆ 9 ಬರ್ತದೆ.
ಓಕೆ.
ಕಲಿಯುಗ ಬಂದ್ಬಿಟ್ಟು 5,184 years. ಅದು ಟೋಟಲ್ ಮಾಡಿದ್ರೆ 9 ಬರ್ತದೆ.
ಓಕೆ.
ದ್ವಾಪರಯುಗ ಬಂದು 10,368 years. ಅದು ಟೋಟಲ್ ಮಾಡಿದ್ರೆ 9 ಬರ್ತದೆ. ತ್ರೇತಾಯುಗ ಬಂದು 15,552 years. ಅದು ಟೋಟಲ್ ಮಾಡಿದ್ರೆ 9 ಬರ್ತದೆ. ಕೃತಯುಗ ಬಂದು 20,736 years. ಅದು ಟೋಟಲ್ ಮಾಡಿದ್ರೆ 9 ಬರ್ತದೆ.
ಓಕೆ.
ಆಯಿತಾ? ಆಮೇಲೆ ಒಂದು ಮಹಾಯುಗ ಬಂದು 27 ಚತುರ್ಯುಗ, 7 + 2 is 9.
9.
So ಒಂದು ಮಹಾಯುಗ is equal to 27 ಚತುರ್ಯುಗಾಸ್. ಅಂದರೆ 13 crores 99 lakhs 680 years.
Okay.
ಅದು ಟೋಟಲ್ ಮಾಡಿದ್ರೆ 9 ಬರ್ತದೆ.
ಹ್ಮ್ ಹ್ಮ್ ಓಕೆ.
Then 71 ಮಹಾಯುಗಾಸ್ is 1 Manvantara. So ಅದು ಮಾಡಿದ್ರೆ ನಿಮಗೆ 993 crores 77 lakhs 280 years ಬರ್ತದೆ.
ಓಕೆ.
ಅದು ಟೋಟಲ್ ಮಾಡಿದ್ರೆ 9 ಬರ್ತದೆ.
ಓಕೆ.
ಮುಂದೆ ಒಂದು ಕಲ್ಪ ಬಂದು 14 ಮನ್ವಂತರಾಸ್. ಸೊ ಒಂದು ಮನ್ವಂತರ ಬಂದು 1391 crores 281 lakhs 920 years. ಅದು ಟೋಟಲ್ ಮಾಡಿದ್ರೆ 9 ಬರ್ತದೆ.
Earth's life is 4.32 billion years. ಅದು ಟೋಟಲ್ ಮಾಡಿದ್ರೆ 9 ಬರ್ತದೆ. And the circumference of Brahmanda is 18 billion light years. ಅದು 8 + 1 is 9.
ಹೌದು.
ಆಯಿತಾ? ಆಮೇಲೆ one day of Chaturmukha Brahma is 4,32,000 human years. ಅದು ಟೋಟಲ್ ಮಾಡಿದ್ರೆ 9 ಬರ್ತದೆ.
ಓವರ್ ಆಲ್ 9 ಅನ್ನೋದು ಇಂಪಾರ್ಟೆಂಟ್ ನಂಬರ್.
ಈ ಕಲಿಯುಗ of Chaturmukha Brahma is 4,32,000 years. ಅದನ್ನ ನಮ್ಮವರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ, ನಮ್ಮ ಕಲಿಯುಗ ಇನ್ನೂ ನಡೀತಾ ಇದೆ ಅಂತ. ಅದು ತಪ್ಪು. ನಮ್ಮ ಕಲಿಯುಗ is ended in 14th April 1974.
ಹೌದು.
ಆಯಿತಾ? ಸಂಧಿಕಾಲ, ಕಲಿಯುಗಕ್ಕೂ ಕೃತಯುಗಕ್ಕೂ ಸಂಧಿಕಾಲ 432 ಇಯರ್ಸ್, ಅದು 9 ಟೋಟಲ್ ಮಾಡಿದ್ರೆ.
ಓಕೆ
ಆಮೇಲೆ ಕೃತಯುಗಕ್ಕೂ ತ್ರೇತಾಯುಗಕ್ಕೂ 324 ಇಯರ್ಸ್, ಅದು ಟೋಟಲ್ ಮಾಡಿದ್ರೆ 9.
ಓಕೆ
ತ್ರೇತಾಯುಗಕ್ಕೂ ದ್ವಾಪರ ಯುಗಕ್ಕೂ 216 ಇಯರ್ಸ್, ಅದು 9 ಟೋಟಲ್ ಮಾಡಿದ್ರೆ.
ಓಕೆ.
ದ್ವಾಪರ ಯುಗ ಕಲಿಯುಗಕ್ಕೂ 108 ಇಯರ್ಸ್, ಅದು 9.
9.
ಟೋಟಲ್ 1080 ಇಯರ್ಸ್ ಸಂಧಿಕಾಲ ಟೋಟಲ್ 4, ಅದು 9 ಬರ್ತದೆ.
ಓಕೆ.
ಆಮೇಲೆ ಒನ್ ಡೇ ಆಫ್ ಬ್ರೀದಿಂಗ್, ನಮ್ಮದು ಶ್ವಾಸ ಇಸ್ 21,600, ಅದು 9.
ಓಕೆ.
ಆಮೇಲೆ there are 72,000 nerves in a human body, ಅದು 9 ಬರ್ತದೆ ಟೋಟಲ್ ಮಾಡಿದ್ರೆ. ನಮ್ಮದು heart beating is 72 per minute, ಅದು 9.
ಹೌದು.
ಆಮೇಲೆ heart beating one day is ಒಂದು ನಿಮಿಷಕ್ಕೆ 60 into 72, that is 4,320 beats, ಅದು 9 ಬರ್ತದೆ. ಒನ್ ಡೇಗೆ heart beating is 55,440, ಅದು 9 ಬರ್ತದೆ. ಒನ್ ನೈಟ್ಗೆ 55,440, ಅದು 9 ಬರ್ತದೆ.
ಓಕೆ
ಒಂದು 24 ಅವರ್ಸ್ ಮಾಡಿದ್ರೆ ಟೋಟಲ್ ಬೀಟ್ ಬಂದು 8640 ಬರ್ತದೆ, ಅದು 9 ಬರ್ತದೆ.
ಓಕೆ.
1 hour 12 minutes 72 minutes heart beat is 5184, ಅದು 9 ಬರ್ತದೆ ಅದು.
ಓಕೆ, ಇವೆಲ್ಲ ಬಂದು
ಇವಾಗ ಅಯೋಧ್ಯೆ ರಾಮ ಮಂದಿರ 2.7 ಏಕರ್ಸ್ ಕೊಟ್ಟಿದ್ದಾರೆ, ಅದು 9 ಬರೋದು.
ಓಕೆ, 2.7 ಮೀಟರ್ಸ್. ಮೊನ್ನೆ ಇನ್ನೊಬ್ಬ ಹತ್ರ ಡಿಸ್ಕಸ್ ಮಾಡುವಾಗ ಅವ್ರು ಹೇಳಿದ್ದು, ನಾವು 7 ಚಕ್ರಾಸ್ ಮಾತ್ರ ಗೊತ್ತು, ಇಲ್ಲ 2 ಚಕ್ರ ಇದೆ,
ಇಲ್ಲ, ಇರೋದು 7 ಚಕ್ರಾಸ್ ನಮ್ಗೆ ಅಷ್ಟೇ.
9 ಚಕ್ರಾಸ್ ಆಗುತ್ತೆ, 2 ಚಕ್ರ ಬಂದು ನಮ್ಮ ಬಾಡಿನಲ್ಲಿ ಇಲ್ಲ.
ಇಲ್ಲ, ಗೊತ್ತಿಲ್ಲ, ಇರ್ಬೋದು
ಓಕೆ, ಅದು ಬಂದು ಒಂದು ಟಾಪ್ ಅಲ್ಲಿ ಒಂದಿದೆ, ಕೆಳಗಡೆ ಭೂಚಕ್ರ ಒಂದಿದೆ, 2 ಚಕ್ರ ಎಕ್ಸ್ಟ್ರಾ ಇದೆ, ನಮಗೆ ಗೊತ್ತಿಲ್ಲ, ನಾವು ಬಳಸ್ತಾ ಇಲ್ಲ, ಕೆಲವೊಬ್ರು ಮಾತ್ರ ಗೊತ್ತದು. ಅಂದ್ರೆ ಕನೆಕ್ಟಿವಿಟಿ ಟು ಗಾಡ್ಗೆ ಕನೆಕ್ಟ್ ಆಗುವಂತ ಚಕ್ರ, ಅರ್ತ್ ಕನೆಕ್ಟ್ ಆಗುವಂತ 2 ಚಕ್ರ, ಟೋಟಲಿ 9 ಚಕ್ರಾಸ್ ಇದೆ ಮನುಷ್ಯನಿಗೆ ಅಂತ ತಿಳಿಸೋದು.
ಇರ್ಬೋದು ಇರ್ಬೋದು. ಆಮೇಲೆ ಬ್ರಹ್ಮಾಸ್ ಡೇ ಬಂದ್ಬಿಟ್ಟು 466 5 crores 600 years, ಅದು 9 ಟೋಟಲ್ ಮಾಡ್ತಾರೆ.
ಓಕೆ
ಅದೇ ಥರ ನೈಟು ಸೇಮು, ಅದು ಎರಡು ಟೋಟಲ್ ಮಾಡಿದ್ರೆ 9331 crores 200 years, ಅದು 9 ಬರ್ತದೆ.
ಓಕೆ.
ಸೊ ಇದು 9 is more important.
7 + 9. Okay.
ಅದು ಋಷಿಗಳು ಅದನ್ನು ಇದು ಮಾಡಿರೋದು ಅದು.
ಒಬ್ಬರು ಬಂದು ಯಮಪಾಶದಿಂದ ಎಸ್ಕೇಪ್ ಮಾಡ್ಬೋದು, ಆದರೆ ಕರ್ಮದಿಂದ ಮಾತ್ರ ಎಸ್ಕೇಪ್ ಮಾಡೋಕ್ಕಾಗಲ್ಲ.
ಓಕೆ.
ಅದು ಅವರೇ ಅನುಭವಿಸ್ಬೇಕು. ಅರ್ಥ ಆಯ್ತಾ?
ಏನಾದ್ರು ಕಡಿಮೆ ಮಾಡ್ಬೋದು, ಕಡಿಮೆ ಆಗೋ ಪಾತ್ರ ಗುರು.
ಕಡಿಮೆ ಅಂದ್ರೆ ಕ್ಲೆನ್ಸ್ ಮಾಡ್ಬೋದು. ಅದಕ್ಕೆ ಸಪ್ತಋಷಿ ಮಾರ್ಗ ನಮ್ಮ ಗುರುಗಳು ಕೊಟ್ಟಿದ್ದಾರೆ. ಅದನ್ನ ಶ್ರದ್ಧೆ ಭಕ್ತಿಯಿಂದ ಒಂದು ನಂಬಿಕೆಯಿಂದ ಮಾಡಿದ್ರೆ ಅದು ಕ್ಲೆನ್ಸ್ ಆಗ್ತದೆ.
ಓಕೆ.
ಇಲ್ಲ ಏನೋ ಹೇಳಿದ್ದಾರೆ ಅಂತ ಮಾಡಿದ್ರೆ ಅದು ಕ್ಲೆನ್ಸ್ ಆಗಲ್ಲ.
ಓಕೆ, ಅದು ಗುರು ಮಾತ್ರ.
ಅದಕ್ಕೆ ಅವ್ರು ಹೇಳಿರೋದು, ಇದನ್ನ ಮಾಡಿ ನೀವೆಷ್ಟು ಜನ್ಮದಲ್ಲಿ ಕರ್ಮ ಮಾಡಿದ್ರೋ ನಿಮ್ಮ ಮನೋನ್ಮಯ ಕೋಶ ಮೇಲೆ ಅಂಟ್ಕೊಂಡಿದೆ, ಅದನ್ನ ಕ್ಲೆನ್ಸ್ ಆಗ್ತದೆ. ಆ ಒಂದು ಪ್ರಕರಣ ನಿಮ್ಗೆ ಹೇಳ್ತೀವಿ, ಮುಂದೆ ನೀವು ಏನು ಮಾಡಕ್ ಹೋಗಲ್ಲ ಅಂತ ಅವರು ನಮ್ಗೆ ದಾರಿ ತೋರಿಸ್ತಾರೆ.